ಎಲ್ಲರಿಗೂ ಜೈ ಜಿನೇಂದ್ರ. ನಾನು ಕೃತಿ ಜೈನ್. ವಿಷಯ ಪಾರ್ಶ್ವನಾಥ್ ಭಗವಾನ್. ಪ್ರಾಚೀನ ಕಾಲದಿಂದಲೂ ನಮ್ಮ ಭಾರತ ದೇಶವು ತನ್ನದೇ ಆದ ವಿಶಿಷ್ಟ ಧರ್ಮ, ಆಚಾರ ವಿಚಾರ, ನಡೆನುಡಿ ಪರಂಪರೆಯನ್ನು ಹೊಂದಿದೆ. ಅದರಲ್ಲಿಯೂ ನಮ್ಮ ಜೈನ ಧರ್ಮ ಕೂಡ ಒಂದಾಗಿದೆ. ಭಾರತೀಯ ಧರ್ಮ ಪರಂಪರೆಯಲ್ಲಿ ಜೈನ ಧರ್ಮವೂ ಒಂದಾಗಿದೆ. ನಮ್ಮ ಜೈನ ಧರ್ಮದ ವಿಚಾರತೆಯನ್ನು ಹೇಳುತ್ತಾ ಹೋದರೆ ಇಂದಿಗೂ ಕೂಡ ಬಹಳಷ್ಟು ವಿಚಾರಗಳನ್ನು, ಅದರಲ್ಲಿಯೂ ಭಾರತದ ಸ್ವತಂತ್ರಕ್ಕೆ ಅಹಿಂಸಾ ಹೋರಾಟ ಕ್ರಮವನ್ನು ಪರಿಚಯಿಸಿದ್ದು ನಮ್ಮ ಜೈನ ಧರ್ಮವಾಗಿದೆ. ರವೀಂದ್ರನಾಥ್ ಟಾಗೋರ್ ಅವರ ಪರಿವರ್ತನೆಗೂ ಕೂಡ ಕಾರಣವಾಗಿದೆ. ಹಾಗೂ ಗಾಂಧೀಜಿಯನ್ನು ಕೂಡ ಪ್ರೇರಣೆ ಮಾಡಿದ ಧರ್ಮ ನಮ್ಮ ಜೈನ ಧರ್ಮವಾಗಿದೆ. ಜೈನ ಧರ್ಮದಲ್ಲಿ 24 ತೀರ್ಥಂಕರಿದ್ದಾರೆ. ಅದರಲ್ಲಿ ಜೈನ ಧರ್ಮದ ಮೂಲ ಸ್ಥಾಪಕರು ವೃಷಭನಾಥರಾಗಿದ್ದಾರೆ. ನಿಜವಾದ ಸ್ಥಾಪಕರು ಪಾರ್ಶ್ವನಾಥರು ಹಾಗೂ ಮರುಸ್ಥಾಪಕರು ಮಹಾವೀರರು. ನಾನು ಇಂದು ಪಾರ್ಶ್ವನಾಥರ ಬಗ್ಗೆ ಮಾತನಾಡ್ತೇನೆ. ಪಾರ್ಶ್ವನಾಥರ ಜನನ ಪುಷ್ಯ ಬಹುಳ ಏಕಾದಶಿ, ವಿಶಾಖ ನಕ್ಷತ್ರ, ಜನ್ಮಸ್ಥಳ ವಾರಣಾಸಿ, ತಂದೆ ವಿಶ್ವಸೇನ, ತಾಯಿ ಬ್ರಾಹ್ಮಿಲ, ವಂಶ ಉಗ್ರವಂಶ, ದೇಹದ ಬಣ್ಣ ಹಸಿರು, ಗಣಧರರು ಸ್ವಯಂಭೂ, ದೇಹದ ಎತ್ತರ 9 ಬೀಳುಗಳು, ಯಕ್ಷ ಧರಣೇಂದ್ರ, ಯಕ್ಷಿ ಪದ್ಮಾವತಿ ದೇವಿ, ಲಾಂಛನ ಸರ್ಪ, ತಪೋವನ ಅಶ್ವವನ, ತಪೋವೃಕ್ಷ ದೇವದಾರು ವೃಕ್ಷ, ಮೋಕ್ಷಸ್ಥಾನ ಸಮ್ಮೇತ್ ಶಿಖರ್ಜಿ, ಮೋಕ್ಷ ಪ್ರಾಪ್ತಿ ಶ್ರವಣ ಶುದ್ಧ ದಶಮಿ, ವಿಶಾಖ ನಕ್ಷತ್ರ. ಹರಿವರ್ಣನಾದ ಈತನು 9 ಮೊಳಗಳಷ್ಟು ಎತ್ತರವಾಗಿ ಬೆಳೆದರು. ಇವರು 16 ವರ್ಷದವರಾದಾಗ ಇವರ ಮಾತಾಮಹಿನಾದ ಮಹಿಪಾಲನು ಪಂಚಾಗ್ನಿ ಮಧ್ಯದಲ್ಲಿ ಕುಳಿತು ತಪಸ್ಸು ಮಾಡುತ್ತಿರುವುದನ್ನು ಕಂಡು ಅದರ ಟೊಳ್ಳನ್ನು ಪ್ರತ್ಯಕ್ಷ ಪ್ರಮಾಣವಾಗಿ ತೋರಿಸಿದನು. ಪಾರ್ಶ್ವನಾಥರ ಜೊತೆಯಲ್ಲಿದ್ದ ಸುಬಮ್ಮನೆಂಬ ರಾಜಕುಮಾರನು ಆತನಿಗೆ ಬುದ್ಧಿ ಹೇಳಿದನು. ಆದರೆ ಮಹಿಪಾಲ ವ್ರತಿಯು ಅವನನ್ನು ತಿರಸ್ಕರಿಸಿ ಸತ್ತು ಶಂಬರನೆಂಬ ಜ್ಯೋತಿಷ ದೇವನಾದನು. ಅನಂತರ ಪಾರ್ಶ್ವನಾಥ ಕುಮಾರನು ಅಯೋಧ್ಯ ನಗರದ ರಾಜನಿಂದ ಬಂದ ಕುದುರೆಗಳೇ ಮೊದಲಾದ ಕೈಗಾಣಿಕೆಯನ್ನು ಸ್ವೀಕರಿಸಿ ಪೂರ್ವಭವಗಳ ಜ್ಞಾನದಿಂದ ವೈರಾಗ್ಯವನ್ನು ಹೊಂದಿದನು. ದೇವತೆಗಳು ತಂದ ವಿಮಲ ಎಂಬ ಪಲ್ಲಕ್ಕಿಯನ್ನೇರಿ ಅಶ್ವತ್ಥವನಕ್ಕೆ ಪರಿಷ್ಕ್ರಮಣ ಯಾತ್ರೆಯನ್ನು ಕೈಗೊಂಡನು. ಪುಷ್ಯಕೃಷ್ಣ ಏಕಾದಶಿಯಂದು ದೀಕ್ಷೆಯನ್ನು ವಹಿಸಿ ಮನಪರ್ಯಾಯ ಜ್ಞಾನವನ್ನು ಪಡೆದ ಮೇಲೆ ಗುಲ್ಮಕೇಟಾಪುರದ ಧಾನ್ಯರಾಜನಿಂದ ಅನ್ನ ಭಿಕ್ಷೆಯನ್ನು ಪಡೆದು ಛದ್ಮಾವಸ್ಥೆಯಲ್ಲಿ 4 ತಿಂಗಳನ್ನು ಕಳೆದನು. ಅನಂತರ ದೀಕ್ಷಾವನದಲ್ಲಿ ದೇವದಾರು ವೃಕ್ಷದ ಕೆಳಗೆ 7 ದಿನಗಳ ಧರ್ಮಾಸಕ್ತನಾಗಿದ್ದ.
ಆ ಕಾಲದಲ್ಲಿ ಜ್ಯೋತಿಷ ದೇವನಾದ ಶಂಬರನು ಆಕಾಶದಲ್ಲಿ ಹೋಗುತ್ತಾ ಸ್ತಂಭಿತವಾಗಿ ಮಹನಾದ ಮಾಡುತ್ತಾ ದೊಡ್ಡ ಮಳೆಯನ್ನು ಆತನ ಮೇಲೆ ಕರೆದನು. ಪರ್ವತವೊಂದನ್ನು ಆತನ ಮೇಲೆ ತಳ್ಳಿದನು. ಆಗ ಧರಣೇಂದ್ರನು ತನ್ನ ಹೆಡೆಯಿಂದ ಸ್ವಾಮಿಯನ್ನು ಮರೆಮಾಡಿ ನಿಂತನು. ಪದ್ಮಾವತಿ ವಜ್ರದ ಕೊಡೆಯನ್ನು ಹಿಡಿದಳು. ಸ್ವಾಮಿಗೆ ಚೈತ್ರ ಶುಕ್ಲ ಚತುರ್ದಶಿ ವಿಶಾಖ ನಕ್ಷತ್ರದಲ್ಲಿ ಕೇವಲ ಜ್ಞಾನವಾಯಿತು. 10 ಜನ ಗಣಧರೊಡನೆ ಶಮವಶರಣದಲ್ಲಿ ಕುಳಿತು ಜ್ಞಾನವರ್ಷವನ್ನು ಲೋಕಕ್ಕೆಲ್ಲ ಕರೆದು ಕಡೆಗೆ ಶ್ರಾವಣ ಶುಕ್ಲ ಸಪ್ತಮಿಯ ಪ್ರಾಪ್ತ ಕಾಲ ಮುಕ್ತಿಯನ್ನು ಪಡೆದರು. ಧನ್ಯವಾದಗಳು. ಬಲೋ ಪಾರ್ಶ್ವನಾಥ್ ಭಗವಾನಕ್ಕೆ ಜೈ.